ಗುಡ್ ಮಾರ್ನಿಂಗ್ ಕರ್ನಾಟಕ ಎಸ್ ಐ ಟಿ ಅವರು ಹದಿಮೂರು ಪಿಟ್ಗಳನ್ನು ಅಥವಾ ಸೈಟ್ಗಳನ್ನು ಮಾರ್ಕೆಟ್ ಸೈಟ್ ಅಲ್ಲಿ ಕೆಲಸವನ್ನು ಮುಕ್ಕಿದ್ದಾರೆ ಮುಗಿಸಿದ್ದಾರೆ ನೆನೆಗೆ ಒಂದು ಮಟ್ಟದಲ್ಲಿ ಫಸ್ಟ್ ವರ್ಕ್ ಏನಿತ್ತು ಎಕ್ಸುಮಿಷನ್ ಅಂದರೆ ಬಾಡಿಗಳನ್ನು ಹೊರತೆಗೆಯುವಂಥ ಕೆಲಸ ಏನಿತ್ತು ಹದಿಮೂರು ಸೈಟಲ್ಲಿ ಪ್ಲಸ್ ಒಂದು ಆ ಗುಡ್ಡದ ಮೇಲೆ ಅಡಿಷನ್ ಸೈಟಲ್ಲಿ ಎಸ್ ಐ ಟಿಯವರು ತಮ್ಮ ಕೆಲಸಗಳನ್ನು ಮುಗಿಸಿದ್ದಾರೆ ಸಾಕಷ್ಟು ಪಳೆಯ ಉಳಿಕೆಗಳು ಸಿಕ್ಕಿದೆ ಅಫಿಷಿಯಲಿ ಯಾವುದೂ ನೋಟ್ ಬಂದಿಲ್ಲ ಎಸ್ ಐ ಟಿಯಿಂದ ಬಟ್ ನಮಗಿರುವಂತಹ ಮಾಹಿತಿ ಪ್ರಕಾರ ಹೆಚ್ಚು ಕಮ್ಮಿ ಒಂಬತ್ತರಿಂದ ಹತ್ತು ಅಸ್ಥಿ ಸಿಕ್ಕಿದೆ ಅಂತ ಅಂಡ್ ಆಲ್ರೆಡಿ ಆಲ್ರೆಡಿ ಮಾಧ್ಯಮಗಳು ಅದು ಹೆಣ್ಣು ಗಂಡು ಮಕ್ಕಳದು ಅಂತ ಹೇಳ್ತಾ ಇದೆ ಅಂಡ್ಲಸ್ ಫಾರೆನ್ಸಿಕ್ ರಿಪೋರ್ಟ್ ಫೋರೆನ್ಸಿಕ್ ವಿಲ್ ಕನ್ಫರ್ಮ್ ಅಲ್ಲಿ ಮೆಡಿಕಲ್ ಟೀಮ್ ಇದೆ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿಂದ ಅವರು ಕೂಡ ಕನ್ಫರ್ಮ್ ಮಾಡ್ತಾರೆ ಪ್ಲಸ್ ಫಾರೆನ್ಸಿಕ್ ಫಾರೆನ್ಸಿಕ್ ಅವರು ಸಹ ಕನ್ಫರ್ಮ್ ಮಾಡ್ತಾರೆ ಅಲ್ಲಿವರೆಗೂ ಅಫಿಷಿಯಲ್ ಆಗಿ ಎಸ್ ಐ ಟಿಯಿಂದ ಯಾವುದೇ ಔಟ್ಪುಟ್ ಬಂದಿಲ್ಲ ಎಷ್ಟು ಬಾಡಿ ಸಿಕ್ತು ಅಂತ ಮತ್ತೆ ಸಿಕ್ಕಿರೋ ಬಾಡಿ ಎಷ್ಟು ಗಂಡೆಷ್ಟು ಹೆಣ್ಣೆಷ್ಟು ಸೊ ಲೆಟ್ ಅಸ್ ಬಿ ವೆರಿ ಸ್ಟ್ರೇಟ್ ಫಾರ್ವರ್ಡ್ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡೋದು ಬೇಡ ಸಾಕಷ್ಟು ಮಾಧ್ಯಮಗಳು ಇಲ್ಲ ಏನೋ ಹೊಡ್ಕೊಲ್ ಏನೋ ಇಷ್ಟು ಹೆಣ್ಣು ಸಿಕ್ಕಿದೆ ಇಷ್ಟು ಗಂಡು ಸಿಕ್ಕಿದೆ ಅಂತ ಫಾರೆನ್ ಅವರು ಎಸ್ ಐ ಟಿ ಕೊಡ್ತಾರೆ ಎಸ್ ಐ ಟಿಯಿಂದ ನಮ್ಗೆ ಗೊತ್ತಾಗುತ್ತೆ ಸೊ ಅಧಿಕೃತ ಮಾಹಿತಿ ಎಸ್ ಐ ಟಿಯಿಂದ ಹೊರಗಡೆ ಬಂದಿಲ್ಲ ಸೊ ಮೊದಲನೇ ಪಾಯಿಂಟ್ ರಿಗಾರ್ಡಿಂಗ್ ಎಷ್ಟೇ ನಿನ್ನೆ ಆದಂತ ಗಲಾಟೆ ಸಂಪೂರ್ಣವಾಗಿ ಅದು ಪೂರ್ವ ನಿಯೋಜಿತ ಅನ್ನೋದು ಅಲ್ಲಿ ಯಾವುದೇ ಅನುಮಾನ ಇಲ್ಲ ಐ ಸ್ಪೋಕ್ ಟು ರಜತ್ ರಜತ್ ರಜತ್ಗೆ ರಜತ್ ಎಂಟಿಗೆ ಮೊಬೈಲ್ಗಳಿಗೆ ಕರೆಗಳು ಮತ್ತೆ ಬೆದರಿಕೆ ಕರೆಗಳು ಮಾರಣಾಂತಿಕ ಅಲ್ಲೇ ಮಾಡ್ತೀವಿ ಅಂತ ಪ್ಲಸ್ ಮರ್ಡರ್ ಮಾಡ್ತೀವಿ ಅಂತ ಅವ್ರಿಗೂ ಮತ್ತೆ ರಜತ್ಗೂ ಮತ್ತೆ ರಜತ್ ಬಿಗ್ ಬಾಸ್ ರಜತ್ಗೂ ಮತ್ತೆ ಬಿಗ್ ಬಾಸ್ ರಜತ್ ಅವರು ನಿನ್ನೆ ಅಲ್ಲಿ ಹೋಗಿದ್ರು ಕಾರಣ ಯಾಕೆ ಅಂತಂದ್ರೆ ರಜತ್ ಅವ್ರ ಮುಂದೆನೆ ಗಲಾಟೆ ಆಗಿದೆ ಮಾರ್ನಿಂಗ್ ಐ ಸ್ಪೋಕ್ ಟು ರಜತ್ ರಜತ್ ಜೊತೆ ನಾನು ಮಾತಾಡಿದೆ ರಜತ್ ಅವ್ರ ವೈಫ್ಗೆ ಥ್ರೆಟ್ನಿಂಗ್ ಕಾಲ್ಸ್ ಬರ್ತಾ ಇರೋದು ಅವರೇ ಹೇಳ್ಕೊಂಡ್ರು ಈ ಥರ ಸಾಕಷ್ಟು ಮುಗಿಸ್ತೀವಿ ನೀನನ್ನ ಬಂದಿದ್ದೆ ದೊಡ್ಡ ತಪ್ಪು ಅಂತ ಹೇಳಿ ಸಾಕಷ್ಟು ಬೆದರಿಕೆ ಕಾಲಗಳು ಬರ್ತಾ ಇದೆ ಎಸ್ಪೆಷಲಿ ರಜತ್ ಅವ್ರ ವೈಫ್ಗೆ ಮೆಸೇಜಸ್ ಮತ್ತೆ ವಾಟ್ಸ್ಆಪ್ ಕಾಲ್ಸ್ ಬರ್ತಾ ಇದೆ ಅಂಡ್ ಈ ಶೇರ್ಡ್ ಇಟ್ಟಿದ್ವಿ ರಜತ್ ಅವ್ರಿಗೆ ಅವ್ರು ಅದನ್ನೇ ಹೇಳ್ಕೊಂಡ್ರು ಅಲ್ಲರಿ ಅನ್ಯಾಯದ ಸಾವುಗಳಾಗಿದೆ ನಾವು ಅವ್ರನ್ನ ಹೋಗಿ ಭೇಟಿ ಮಾಡಿ ಏನೋ ನ್ಯಾಯ ಕೊಡಿಸಿ ಅಂತ ಕೇಳಿದ್ರೆ ನಿಮ್ಮನ್ನೇ ಕೊಲೆ ಮಾಡ್ತೀವಿ ಅಂತ ಹೇಳಿ ಕಾಲ್ಸ್ ಬರ್ತಾ ಇದೆ ನನ್ನ ಮುಂದೆ ಗಲಾಟೆ ಆಯಿತು ಆಯ್ತು ಹೆಚ್ಚು ಕಡಿಮೆ ನಾಲ್ಕರಿಂದ ನಾಲ್ಕೂವರೆ ಸಮಯದಲ್ಲಿ ರಜತ್ ಮುಂದೆನೆ ಗಲಾಟೆ ಆಗಿರೋದು ರಜತ್ ಐ ತಿಂಕ್ ಸೌಜನ್ಯ ಅವರ ಮನೆಗೆ ಭೇಟಿ ಕೊಟ್ಟು ಆ ಹೊರಗಡೆ ಬಂದ ಮೇಲೆ ಆ ಒಂದು ಪ್ರೆಸ್ ಅವ್ರಿಗೆ ಒಂದಷ್ಟು ಬ್ರೀಫ್ ಅನ್ನ ಕೊಟ್ಟು ಅಲ್ಲಿಂದ ಸ್ವಲ್ಪ ಟರ್ನಿಂಗ್ ಗೆ ಬಂದಾಗ ಆ ಟರ್ನಿಂಗ್ ಅಲ್ಲಿ ಇವರು ಅಂದ್ರೆ ನಿನ್ನೆ ಅವರು ಯೂಟ್ಯೂಬರ್ಸ್ ಯಾರ ಮೇಲೆ ಗಲಾಟೆ ಆಯ್ತಲ್ಲ ಅವರು ಸಿಕ್ಕಿದ್ರು ಅವ್ರ ಹತ್ರ ಬ್ರೀಫ್ ಮಾಡ್ತಾ ಇದ್ದಂಗೆನೆ ಹೆಚ್ಚು ಕಡಿಮೆ ಮೂರು ಅಥವಾ ಎರಡರಿಂದ ಮೂರು ಬ್ಲಾಕ್ ಕಲರ್ ಸ್ಕಾರ್ಪಿಯೋ ಒಂದು ಏಳೆಂಟು ಆಟೋ ಒಂದು ಮಾರುತಿ ವ್ಯಾನ್ ಎಲ್ಲ ಒಟ್ಟಿಗೆ ಬಂದು ಒಂದು ಅರವತ್ತರಿಂದ ಅರವತ್ತೈದು ಗೂಂಡಾಗಳು ಈಗ ಧರ್ಮಸ್ಥಳದ ಹೆಸರನ್ನ ನಾವು ತೆಗೆದ್ರೆ ಹೆಸರಾಳಾಗತ್ತೆ ಅಂತಾರೆ ಬಟ್ ಆದರೆ ನಮ್ಗೆ ಧರ್ಮಸ್ಥಳದ ಹೆಸರನ್ನ ಬಳಸಬಹುದು ಅಂತ ಮಾನ್ಯ ನ್ಯಾಯಾಲಯ ನೆನೆ ಕ್ಲಿಯರ್ ಮಾಡಿದೆ ಎಕ್ಸ್ಪಾರ್ಟಿ ಇಂಜೆಕ್ಷನ್ ಕೊಟ್ಟಿದ್ದನ್ನ ಹೈಕೋರ್ಟ್ ತೆಗೆದಾಕಿದೆ ಕೆಳಗಡೆ ಇರೋ ಕೋರ್ಟ್ ಇವ್ರದೇ ಆದಂತ ಕಾಲೇಜಲ್ಲಿ ಹೋದಂತ ರೈ ಜಡ್ಜ್ ಅವರು ಏನೋ ಗ್ಯಾಗ್ ಆರ್ಡರ್ನ ಕೊಟ್ಟಿದ್ರು ಎಲ್ಲ ವೈಂಡ್ ಅಪ್ ಆಯ್ತು ಇವತ್ತು ಬೆಳಗ್ಗೆ ನಾನು ಆರ್ಡರ್ ಕಾಪಿನ ಹಾಕಿದ್ದೆ ಏನ್ ಆದೇಶ ಮಾಡಿದೆ ಹೈಕೋರ್ಟ್ ಮತ್ತೆ ಕೆಳಗಿನ ಕೋರ್ಟ್ ಏನ್ ಆದೇಶ ಆಗಿದೆ ಎಕ್ಸ್ಪಾರ್ಟ್ ಇಂಜೆಕ್ಷನ್ ನ ಹಾಕಿದ್ದಾರೆ ಧರ್ಮಸ್ಥಳದ ಹೆಸರನ್ನ ಆಮೇಲೆ ಯಾರ ಮೇಲೆ ಆರೋಪ ಇದೆ ಅವರ ಹೆಸರನ್ನ ಬಳಸಬಹುದು ಅಂತ ನ್ಯಾಯಾಲಯವೇ ಕ್ಲಿಯರ್ ಮಾಡಿದ್ರೆ ಈ ಗೂಂಡಾಗಳು ಅರವತ್ತರಿಂದ ಅರವತ್ತೈದು ಜನ ಗೂಂಡಾಗಳು ನಿಮಗೇನಾದ್ರು ಈ ಈ ಧರ್ಮಸ್ಥಳದಲ್ಲಿರುವಂತ ಈ ಒಡಕಲ್ ಗೂಂಡಾ ರಾಜ್ಯದ ಗೂಂಡಾಗಳು ನಿನ್ನೆ ನುಗ್ಗಿದ್ದಾರೆ ಜಸ್ಟ್ ಇಮ್ಯಾಜಿನ್ ಮಾಡಿ ಒಬ್ಬ ಸೆಲೆಬ್ರಿಟಿ ಸೌಜನ್ಯ ಮನೆಗೋರ್ರೆ ಇವರು ನುಗ್ಗುತ್ತಾರೆ ಅಂತಂದ್ರೆ ಇನ್ಫ್ಯಾಕ್ಟ್ ರಜತ್ ಮೇಲೆ ಕೂಡ ತಳ್ಳಾಟ ಆಗಿದೆ ರಜತ್ತು ಉಷಾ ರಜತ್ ಅವರದು ನಾಲ್ಕು ವೆಹಿಕಲ್ ಇತ್ತಂತೆ ನಾಲ್ಕರಿಂದ ಐದು ವೆಹಿಕಲ್ ಅಲ್ಲಿ ಹೋಗಿದ್ದಾರೆ ಒಂದು ವೆಹಿಕಲ್ ಅಲ್ಲಿ ರಜತ್ ಕೂತ್ಕೊಂಡಿದ್ದಾರೆ ಬಲವಂತವಾಗಿ ಅವ್ರನ್ನ ಕುಣ್ಸಿ ಆಮೇಲೆ ಅರವತ್ತರಿಂದ ಅರವತ್ತೈದು ಜನ ನಾಲ್ಕು ಜನ ಕೊಡದ್ರೆ ಏಯ್ ನೀವೇನ್ ಗಂಡಸ್ರೋ ಅಥವಾ ಗಂಡಸ ಹೆಸರಲ್ಲಿರೋ ಇರೋ ಅಂತ ಉಸಿರು ಹಳ್ಳಿಗಳು ಏನ್ರೋ ನಿಮ್ ಕತೆ ಏ ನೀವೇನ್ ಅನ್ಕೊಂಡಿದ್ರ ಆರು ಕೋಟಿ ಕನ್ನಡಿಗರು ಎಲ್ಲ ನೋಡ್ತಾ ಇದಾರೆ ಅದರಲ್ಲಿ ಆರು ಕೋಟಿ ಕನ್ನಡಿಗರಲ್ಲಿ ಏನಿಲ್ಲ ಹತ್ತು ಪರ್ಸೆಂಟ್ ಅಂದ್ರೆ ಅರವತ್ತು ಲಕ್ಷ ಬೇಡಪ್ಪ ಆರು ಕೋಟಿ ಕನ್ನಡಿಗರಲ್ಲಿ ಒಂದು ಪರ್ಸೆಂಟ್ ಜನ ಅಂದ್ರೆ ಆರು ಲಕ್ಷ ಜನ ನಾವು ಬೇಕಾರೆ ಧರ್ಮಸ್ಥಳಕ್ಕೆ ಬಂದು ನಿಮ್ಮ ಅಹಂಕಾರವನ್ನ ಕಾನೂನಾತ್ಮಕವಾಗಿ ಅಳಿಯಕ್ಕೆ ಕೆಪಾಸಿಟಿ ಇದೆ ನೀವೇನ್ ಅನ್ಕೊಂಡಿದ್ರ ಬರೀ ಅರವತ್ತು ಜನಕ್ಕೆ ಇಷ್ಟೊಂದು ಹುಚ್ಚಾಟ ಆಡ್ತಿರೋ ಆರು ಕೋಟಿ ಕನ್ನಡಿಗರಲ್ಲಿ ಒಂದು ಪರ್ಸೆಂಟ್ ಅಂದ್ರೆ ಆರು ಲಕ್ಷ ಜನ ನಾವುಗಳು ವಿ ಕ್ಯಾನ್ ವಾಕ್ ಇನ್ ಟು ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಗಾಡಿ ತಗೊಂಡ್ಬಂದು ನಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡೋ ಅಂತ ಎಲ್ಲ ಕೆಪಾಸಿಟಿ ಇದೆ ಲೇ ಏ ಗುಲ್ಡಳ ಏ ಏ ರೌಡಿಗಳ ಏನ್ ಅನ್ಕೊಂಡಿದ್ದೀರಾ ನೀವು ನಿಮಗೆ ನಿಮ್ಗೆ ಆ ಯೂಟ್ಯೂಬರ್ಸ್ ಏನಾದ್ರು ತಪ್ಪಾಗಿ ಬಿಂಬಿಸಿದ್ರೆ ಪ್ರಸಾರ ಮಾಡಿದ್ರೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಇದೆ ನಿಮಗೆ ಯೋಗ್ಯತೆ ಇಲ್ಲ ಅಂದ್ರೆ ಯಾರನ್ನ ವಕೀಲರು ಒಂದು ಕಂಪ್ಲೇಂಟ್ ಅನ್ನು ಕೊಡ್ಬೋದು ನೋಡ ನೋಡಬಹುದು ನೀವೆಲ್ಲ ನೀವೆಲ್ಲ ಓದು ಬರಹ ಬರದ ಗೂಂಡಾಗಳಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ ನೀವೇನ ಅನ್ಕೊಂಡಿದೀರಾ ನೀವು ಆ ಗೂಂಡಾಗಿರಿ ಮಾಡ್ಬಿಟ್ರೆ ಯಾರು ಸೌಜನ್ಯ ಮನೆಗೆ ಬರ್ದಿರ ಇರ್ಲಿ ಯಾರು ಮಹೇಶ್ ಮತ್ತೆ ಆ ಮಟ್ಟಣ್ಣನವ್ರನ್ನ ಭೇಟಿ ಇರ್ಲಿ ಈ ಕೊಲೆಗಳೆಲ್ಲ ಮುಚ್ಚಾಕಿ ಅನ್ನೋದ ನಿಮ್ ಉದ್ದೇಶ ನಾವು ಯಾರು ಈ ಗುಂಡಾ ರಾಜ್ಯದ ಬೆದರಿಕೆಗೆ ಯಾರು ಬಗ್ಗೋರು ಯಾರು ಇಲ್ಲ ಇಲ್ಲಿ ನಿಮ್ಮಗಳಿಗೆ ಹೆಂಗೆ ನಿಮ್ಮ ಅನಿಸಿಕೆ ಮೇಲೆ ನಂಬಿಕೆ ಇದೆಯೋ ಅಷ್ಟೇ ನಂಬಿಕೆ ನಂಬೆ ನಮಗೂ ಅಷ್ಟೇ ಇದೆ ಟುಡೆ ನಾವೊಂದು ಒಂದಷ್ಟು ಜನ ವಿ ಆರ್ ಗೋಯಿಂಗ್ ಟು ಮೀಟ್ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಾ ಇದ್ದೀವಿ ಒಂದಷ್ಟು ಜನ ವಕೀಲರು ರಾಜ್ಯದ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ವಿಲ್ ವಿಲ್ ಆಸ್ ಸಿಎಂ ಟು ಇಂಟರ್ವೆನ್ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳನ್ನ ಸರ್ಕಾರವನ್ನ ಖಂಡಿತವಾಗಿ ಪೊಲೀಸ್ ಇಲಾಖೆನ ಇಂಟರ್ವೆನ್ ಮಾಡ್ಕೊಂತೀವಿ ನಾವು ನಿಮ್ ರೀತಿ ಗುಂಡಾಗಲಾ ಬರ್ಲೇಬೇಕು ಅಂದ್ರೆ ಏಯ್ ಎರಡು ಬ್ಲಾಕ್ ಕಲರ್ ಸ್ಕಾರ್ಪಿಯೋ ಯಾವ್ದೋ ಕಿತ್ತೋಗಿರೋ ಮಾರ್ತೀವಾನೋ ಒಂದ್ ಐದು ಆಟೋ ತಗೊಂಡ್ ಬಂದ್ಬಿಟ್ರೆ ನೀವು ಗುಂಡಾಗಲೇನಲ್ಲ ಮನ್ಸು ಮಾಡಿದ್ರೆ ಒಂದ್ ಐನೂರು ವೆಹಿಕಲ್ ಧರ್ಮಸ್ಥಳಕ್ಕೆ ಇಳಿತದೆ ಬರ್ಬೇಕಾ ಬರ್ಬೇಕೇನಾ ವೆಲ್ಕಮ್ ನೀವೇನು ಅಲ್ಲ ಪೊಲೀಸ್ ಅವ್ರಿಗೆ ನಿಮ್ಮ ನಿಯಂತ್ರಣ ಆಗಿಲ್ಲ ಅಂತಂದ್ರೆ ನಿಮಗೆ ಪ್ರತಿಕ್ರಿಯೆ ಕೊಡಕ್ಕೆ ಈ ದೇಶದ ಸಂವಿಧಾನದ ಮೇಲೆ ನಮ್ಗೆ ನಂಬಿಕೆ ಇದೆ ಕರ್ನಾಟಕ ರಾಜ್ಯ ಏನೋ ಸ್ಥಾಪಿಸಿರುವ ಐ ಟಿ ಮೇಲೆ ನಮ್ಗೆ ನಂಬಿಕೆ ಇದೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರ ನಡೆ ಮೇಲೆ ನಮ್ಗೆ ನಂಬಿಕೆ ಇದೆ ದಟ್ ಇಸ್ ರೀಸನ್ ನಾವು ಕೂಡ ರಿಯಾಕ್ಟ್ ಮಾಡಿಲ್ಲ ಬರೀ ಎರಡು ಎರಡು ಬ್ಲಾಕ್ ಸ್ಕಾರ್ಪಿಯೋ ಒಂದು ಕಿತ್ತೋಗಿರೋ ಮಾಡ್ತೀವೋ ನಾಲ್ಕು ಆಟೋ ಅರವತ್ತು ಜನಕ್ಕೆ ಇಷ್ಟು ನೀವು ನಿಗರಾಡಿದ್ರೆ ಅಕಸ್ಮಾತ್ ಕರ್ನಾಟಕದಲ್ಲಿರುವ ಆರು ಕೋಟಿ ಜನ ಒಂದು ಪರ್ಸೆಂಟ್ ಆರು ಲಕ್ಷ ಜನ ಆಗ್ತೀವಿ ನಾವೇನಾದ್ರು ಗಾಡಿಗಳು ಕಾರುಗಳು ಆಟೋಗಳು ವ್ಯಾನ್ಗಳು ನನಗೆ ಇನ್ನೊಂದು ಕಮ್ಮಿ ಅಂದ್ರೆ ಒಂದು ಹತ್ತು ಜನ ಸರ್ ನಾವು ಬಸ್ ಕೊಡ್ತೀವಿ ನಾವು ಬರ್ತೀವಿ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ರೆ ಶುಡ್ ವಿ ವಾಕಿಂಗ್ ಬರ್ಬೇಕ ಬರೋಣವಾ ಖಂಡಿತ ನಿಮಗಿಂತ ಹೆಚ್ಚಿನ ಶಕ್ತಿ ಇದೆ ನಮ್ಗೆ ನಿಮಗಿಂತ ಹೆಚ್ಚಿನ ವಾಹನಗಳು ಬಸ್ಗಳು ಕಾರುಗಳು ಧರ್ಮಸ್ಥಳಕ್ಕೆ ಒಬ್ಬನೇ ಸಾಹುಕಾರ ಬೆಂಗಳೂರಲ್ಲಿ ಗಲ್ಲಿ ಗಲ್ಲಿಗೂ ಸಾಕಾರ ಇದಾರೆ ನಾವು ಏನ್ ಕಡಿಮೆ ಇಲ್ಲ ಅಂತ ನೂರ್ ಗಾಡಿನ ಅಂತ ಸಾವಿರ ಗಾಡಿನ ಹೇಳದಲ್ಲ ಹತ್ತು ಕಿಲೋಮೀಟರ್ ಬ್ಲಾಕ್ ಆಗುತ್ತೆ ಅಕಸ್ಮಾತ್ ನಾವೇನಾದ್ರು ಧರ್ಮಸ್ಥಳ ಕಡೆ ನಡಿ ಹೋಗ್ಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ಕನಿಷ್ಠ ಹತ್ತು ಕಿಲೋಮೀಟರ್ ಬ್ಲಾಕ್ ಆಗುತ್ತೆ ಅಲ್ಲಿರುವ ಪೊಲೀಸ್ ಫೋರ್ಸ್ ನೀವುಗಳು ನಡ್ಗೋಗ್ತೀರಾ ಆಮೇಲೆ ನಮ್ಗೆ ಈ ಎಸ್ ಐ ಟಿ ಮೇಲೆ ಪೊಲೀಸರ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರ ಕ್ರಮದ ಮೇಲೆ ನಮಗೆ ನಂಬಿಕೆ ಇದೆ ನಮ್ಗೆ ಯಾರಿಗೂ ಬರಕ್ ಆಗಲ್ಲ ಅಥವಾ ನಾವು ಮಾತಾಡಿಲ್ಲ ಅಂತಂದ್ರೆ ನಾವ್ ಯಾರೋ ಬಳೆ ಹಾಕೊಂಡ್ಬಿಟ್ಟಿದೀವಿ ಅನ್ನೋದು ಅನ್ಕೋಳಕ್ ಹೋಗ್ಬೇಡಿ ಗೂಗಲ್ ಪೇ ನನ್ನ ಮಕ್ಳೆಲ್ಲ ಮಾತಾಡ್ತಾರೆ ಅವನ್ ಯಾವನೋ ಗೂಗಲ್ ಪೇ ದೇವರನ್ನ ಅಶ್ವತ್ ಕಟ್ಟೆನ ದೇವಸ್ಥಾನನ ತೋರಿಸ್ಕೊಂಡು ಗೂಗಲ್ ಪೇ ಗೂಗಲ್ ಪೇಗಳೆಲ್ಲ ಮಾತಾಡ್ತಾರೆ ನಾವು ಗೂಗಲ್ ಪೇ ಅಲ್ಲ ಫೋನ್ ಪೇನು ಅಲ್ಲ ಡೈರೆಕ್ಟ್ ಪೇ ಬಂದ್ರೆ ಅಲ್ಲಿ ಏನಾಗುತ್ತೆ ಆಗ್ಲೇ ಬಿಡ್ಲಿ ನಾವ್ ಯಾರು ಬಳೆ ಗುರು ನೀವು ನೀವ್ ಯಾರೋ ಹಂಗ ಹೋಗಬೇಡಿ ನಿನ್ನೆ ಅಷ್ಟು ಜನಕ್ಕೆ ಹೊಡೆದಿದಿರಲ್ಲ ಅರವತ್ತು ಜನ ನಾಲ್ಕು ಜನಕ್ಕೆ ಹೊಡಿತೀರಲ್ಲ ರೀ ಹೇ ನೀವೇನೋ ಹೀರೋಗ್ಲೇನೋ ಮಕ್ಳ ನಿನ್ ಹೇಳನಲ್ಲ ಒಂದು ಪರ್ಸೆಂಟ್ ಆರು ಕೋಟಿ ಜನರಲ್ಲಿ ಒಂದು ಪರ್ಸೆಂಟ್ ಆರು ಲಕ್ಷ ಜನ ಆಗ್ತಾರೆ ಆರು ಲಕ್ಷ ಜನ ಧರ್ಮಸ್ಥಳ ಕಡೆ ಏನಾದ್ರು ನಾವು ಬಂದ್ರೆ ನಿಮ್ ಗತಿ ಏನಾಗುತ್ತೆ ಇದು ಇರೋ ಮಂಗಳೂರು ಪೊಲೀಸ್ ಎಲ್ಲ ಹಾಕೊಂಡ್ರು ಕೂಡ ಬರೋ ಜನನ ಕಂಟ್ರೋಲ್ ಮಾಡಕ್ ಆಗಲ್ಲ ಕರೆ ಕೊಡ್ಬೇಕಾ ಬರ್ಬೇಕಾ ಬರ್ತೀವಿ ನಾ ಆಮೇಲೆ ನೀವು ನಿನ್ನೆ ಗಲಾಟೆ ಮಾಡಿದ್ರಲ್ಲ ನಿಮ್ ಮನೆ ಹೆಣ್ಮಕ್ಳು ಯಾರು ಸುತ್ತೋಗಿಲ್ಲ ನಿಮ್ ಮನೆ ಹೆಣ್ಮಕ್ಳನ್ನ ಯಾರು ರೇಪ್ ಮಾಡಿಲ್ಲ ನಿಮ್ ಮನೆ ಹೆಣ್ಮಕ್ಳನ್ನ ಯಾರು ಮುಚ್ಚಾಕಿಲ್ಲ ಅಲ್ಲಿ ರೇಪ್ ಆಗಿರೋರು ಮುಚ್ಚಾಗಿರೋರು ಬೇರೆಯವರ ಬಡವರ ಹಿಂದೂ ಹೆಣ್ಮಕ್ಳು ನಾವು ನಾವು ಕೇಳಿ ಎಸ್ ಐ ಟಿನ ನ ಸ್ಥಾಪನೆ ಮಾಡಿರೋದು ಐ ಟಿ ತನಿಖೆ ಮಾಡ್ತಾ ಇದೆ ನೀವೇನೋ ಗುಂಡಾಯಿಸಂ ಮಾಡೋದು ನೀವ್ ಯಾರೋ ಗುಂಡಾಯಿಸಂ ಹಿಜ್ ಮಾಡಕ್ಕೆ ಗೂಂಡಾಗಳಿಗೆಲ್ಲ ಬಾಸು ಪೊಲೀಸು ಪೊಲೀಸವ್ರ ಮೇಲೆ ಅಡ್ವೊಕೇಟ್ಗಳು ಬೇಕು ಡೌಟ್ ಇತ್ತು ಅಂತಂದ್ರೆ ಇತಿಹಾಸ ತೆಗೆದು ನೋಡಿ ಒಂದು ಫಸ್ಟ್ ಏಟು ಫಸ್ಟ್ ರಿಯಾಕ್ಷನ್ ನಮ್ದೇ ಇರ್ತದೆ ಎರಡು ಸ್ಕಾರ್ಪಿಯೋ ಒಂದು ಕಿತ್ತೋಗಿರೋ ಮಾರ್ತೀವ ನಾಲ್ಕು ಆಟೋ ಅರವತ್ತು ಜನ ಇಷ್ಟು ನಿಗಾಡ್ತೀರ ನಾವು ಮನ್ಸು ಮಾಡಿದ್ರೆ ನಾವು ಮನ್ಸು ಮಾಡಿದ್ರೆ ಚಿಕ್ಕಮಂಗ್ಳೂರ್ವರೆಗೂ ನಿಂತ್ಕಂತದೆ ನಾವೇನಾದರೂ ಬೆಂಗಳೂರಿಂದ ಕರೆ ಕೊಟ್ರೆ ಕರ್ನಾಟಕದಲ್ಲಿರೋ ಜನರಿಗೆ ನಾವ್ ಯಾರಿಗೂ ಕಾಸು ಕೊಡಲ್ಲ ಬನ್ರಪ್ಪ ಅಂತ ಏನಾದ್ರು ಹೇಳಿದ್ರೆ ಬನ್ನಿ ಅಂತ ಹೇಳಿದ್ರೆ ಧರ್ಮಸ್ಥಳದಿಂದ ಮಂಗಳೂರ್ವರೆಗೂ ಬ್ಲಾಕ್ ಆಗುತ್ತೆ ರೋಡ್ ಆಮೇಲೆ ಆಮೇಲೆ ಒಂದಂತೂ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಹತ್ರ ನಿಮ್ಮ ನಿಮ್ಮ ದಣಿ ಹತ್ರ ಸಾವಿರಾರು ಕೋಟಿ ಇರ್ಬೋದು ನಾವು ಒಂದೊಂದು ಹತ್ತ ಸಾವಿರ ರೂಪಾಯಿ ಕಂಬಟ್ರೆ ಸಾವಿರ ಸಾವಿರ ರೂಪಾಯಿ ಕೋಟಿ ಆಗುತ್ತೆ ಆ ದೇವಸ್ಥಾನಕ್ಕೆ ನಾವು ಉಂಡಿ ಕಾಸು ಹಾಕಿ ಆ ದೈವ ಕೃಪೆ ನಮ್ಮೇಲೆ ಇರಲಿ ಅಂತ ನಾವು ಮಾಡಿದ್ರೆ ಅಲ್ಲಿರುವ ಉಂಡಿ ಕಾಸನ್ ತಗೊಂಡಂತ ನಿಮಗೆ ಹಿಂಗಿರ್ಬೇಕಾದ್ರೆ ಯಾರು ಧರ್ಮಸ್ಥಳ ಬಗ್ಗೆ ಮಾತಾಡ್ತಾ ಇಲ್ಲ ನಾವ್ ಯಾರು ಮಂಜುನಾಥನ್ ಬಗ್ಗೆನೂ ಮಾತಾಡ್ತಾ ಇಲ್ಲ ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ ಮತ್ತೆ ನಿನ್ನೆ ನಾವು ನಾವು ಕೇಳಿ ಎಸ್ ಐ ಟಿ ಸೆಟ್ ಅಪ್ ನಿಮಗೆ ತೊಂದರೆ ಇದ್ರೆ ಯಾರಾದ್ರೂ ತಗೊಳ್ತಾ ಇದ್ರೆ ಅಲ್ಲಿ ಹೋಗಿ ಧರ್ಮಸ್ಥಳ ಪೊಲೀಸ್ ಠಾಣೆ ಕಂಪ್ಲೇಂಟ್ ಕೊಡ್ಬೋದು ನೀವ್ ಯಾರ ನೀವ್ ಯಾರೋ ಗಲಾಟೆ ಮಾಡಕ್ಕೆ ಹೇಳ್ದದ ನಿನ್ನೆಯಿಂದ ಕಡಿಮೆ ಅಂದ್ರು ನನಗೆ ಮೆಸೆಂಜರ್ ಅಲ್ಲಿ ವಾಟ್ಸ್ಆಪ್ ಅಲ್ಲಿ ಅಣ್ಣ ಬನ್ನಿ ನೀವು ಕರೆ ಕೊಡಿ ಧರ್ಮಸ್ಥಳಕ್ಕೆ ಹೋಗೋಣ ನಡ್ಕೊಂಬರಲ್ಲ ಅಲ್ಲಿ ನಾವು ಗಾಡಿ ಬಿ ಬಿಎಂ ಡಬ್ಲ್ಯೂ ಕಾರುಗಳು ಆಟೋಗಳು ಎಲ್ಲ ಎತ್ಕೊಂಡ್ಬತ್ತೀವಿ ತಡ್ಕೋಣ ಕೆಪಾಸಿಟಿ ಇದೆಯಾ ಧರ್ಮಸ್ಥಳದಿಂದ ಆಮೇಲೆ ಹೇಳದಲ್ಲ ಆಸನ್ವರ್ಗು ಬ್ಲಾಕ್ ಆಗುತ್ತೆ ನಾವೇನೋ ಕರೆ ಕೊಟ್ರೆ ಆಮೇಲೆ ಇದು ತಮಾಷೆ ಅಲ್ಲ ಖಂಡಿತವಾಗಿ ಹೇಳ್ತಾ ಇದೀವಿ ನೀವು ಭಿಕ್ಷೆ ಕೆಲವರು ಹಿಂದುತ್ವ ವಯಸ್ಸಿನಲ್ಲಿ ಭಿಕ್ಷೆ ಬೇಡ್ಕೊಂಡು ಗೂಗಲ್ ಪೇ ಹಾಕ್ಸ್ಕೊಂಡು ಅಲ್ಲೆಲ್ಲ ಅಶ್ವತ್ ಕಟ್ಟೆಗೆ ಪೂಜೆ ಆ ಅದರಲ್ಲಿ ಜೀವನ ಮಾಡ್ಕೊಳೋ ವ್ಯಕ್ತಿಗಳೆಲ್ಲ ಸ್ವಾಭಿಮಾನದಿಂದ ಬದುಕ್ತಾ ಇದೀವಿ ಒಂದ್ಸತಿ ನಾವೇನೋ ಡಿಸೈಡ್ ಮಾಡಿದ್ರೆ ಖಂಡಿತವಾಗಿ ನಾವು ನಾವು ಯಾಕೆ ಧರ್ಮಸ್ಥಳಕ್ಕೆ ಬರ್ತಾ ಇಲ್ಲ ಒಂದು ಕಾರಣ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ನಾವು ಎಸ್ಐಟಿ ನ ಡಿಸ್ಟರ್ಬ್ ಮಾಡಕ್ ಇಷ್ಟ ಇಲ್ಲ ಅಲ್ಲಿ ಹೋಗ್ತಾ ಇರೋಂತ ತನಿಖೆನ ನಾವ್ ಯಾರೋ ತಡಿಯಕೆ ಇಷ್ಟ ಇಲ್ಲ ನಮ್ಮಿಂದ ಆ ತನಿಖೆ ಏನು ತೊಂದರೆ ಆಗ್ಬಾರ್ದು ಅಂತ ಒಂದೇ ಒಂದು ವಿಚಾರಕ್ಕೆ ನಾವ್ ಯಾರು ಬರ್ತಾ ಇಲ್ಲ ಕರೆ ಕೊಟ್ರೆ ಲೈ ಆರು ಕನ್ನಡಿಗರು ಒಂದು ಪರ್ಸೆಂಟ್ ಜನ ಬಂದ್ರು ಆರು ಲಕ್ಷ ಜನ ಆರು ಲಕ್ಷ ಜನಕ್ಕೆ ಕಡಿಮೆ ಅಂದ್ರೆ ಒಂದು ಲಕ್ಷ ವೆಹಿಕಲ್ ಕಿತ್ತೋಗಿರೋ ಎರಡು ಸ್ಕಾರ್ಪಿಯೋ ತಂದುಬಿಟ್ಟು ಮೀಸೆ ತಿರ್ತಿರಲ್ಲ ಲೈ ತರ್ಸ್ಬೇಕ ಗಾಡಿಗಳು ಬರ್ಬೇಕಾ ನಿಮ್ಮ ಅಪ್ಪಂದಲ್ಲ ಧರ್ಮಸ್ಥಳ ಮಂಜುನಾಥನ ಪುಣ್ಯಕ್ಷೇತ್ರ ಯಾರು ಬೇಕಾರ ಬರಬಹುದು ನಾವು ಬರ್ತೀವಿ ಬರ್ಬೇಕಾ ಚಿಕ್ಕಮಂಗ್ಳೂರು ಎಸ್ ಪಿ ಎಲ್ಲ ಇಡೀ ಪೊಲೀಸ್ ಫೋರ್ಸ್ ಬಂದ್ರು ಕೂಡ ಬರೋ ಜನನ ಆಮೇಲೆ ಬರೋ ಜನನ ಮೇಂಟೈನ್ ಮಾಡಕ್ಕಾಗಲ್ಲ ತಡಿಯೇ ದೂರದ ಮಾತು ನಮ್ಗಳಿಗೆ ಈ ಪ್ರಜಾತತ್ವ ಪ್ರಜಾ ವ್ಯವಸ್ಥೆನಲ್ಲಿ ಸರ್ಕಾರದ ಮೇಲೆ ಪೊಲೀಸ್ ತನಿಖೆ ಮೇಲೆ ಎಸ್ ಐ ಟಿ ಮೇಲೆ ಕನಿಷ್ಠ ನಂಬಿಕೆ ಅಂತೂ ಇದೆ ನಮಗೇನೋ ತೊಂದರೆ ಆದ್ರೆ ಪೊಲೀಸ್ ಗೆ ಕಂಪ್ಲೇಂಟ್ ಕೊಡೋದು ರಜತ್ ರಜತ್ ಎಂಟಿಗೆ ರಜತ್ಗೆ ಸಾಕಷ್ಟು ಏನೋ ಕೊಲೆ ಮಾಡೋ ಬೆದರಿಕೆ ಆಗ್ತಾ ಇದೀರಾ ಇವತ್ತು ವಿ ವಿಲ್ ಫೈಲ್ ಎ ಕಂಪ್ಲೇಂಟ್ ಬಿಫೋರ್ ಡಿಜಿಪಿ ಡಿಜಿಪಿ ಮುಂದೆ ಕಂಪ್ಲೇಂಟ್ ಫೈಲ್ ಆಗುತ್ತೆ ನಾವು ನಿಮ್ ತರ ರಜತ್ಗೆ ಕೊಲೆ ಬೆದರಿಕೆ ಹಾಕರೀ ಅಂತ ನಾವು ಧರ್ಮಸ್ಥಳ ಹುಡ್ಕೊಂಬಂದು ನಿಮ್ಗೆ ಒಡೆಯ ಕೆಲಸ ಮಾಡಕ್ ಹೋಗಲ್ಲ ಯಾಕೆ ಅಂತಂದ್ರೆ ಪ್ರತಿಯೊಬ್ಬರು ಕಾನೂನು ಕೈ ತಗೊಂಡ್ರೆ ಮತ್ತೆ ನಮ್ಮ ದೇಶದ ಸಂವಿಧಾನವನ್ನ ಸರ್ಕಾರನ ಇಲ್ಲಿರೋ ಪೊಲೀಸನ ಇಲ್ಲಿರೋ ನ್ಯಾಯಾಲಯವನ್ನ ನಾವೇ ಗೌರವಿಸಿಲ್ಲ ನಿಂಗೆ ನಾವ್ ಯಾರೋ ನಾವ್ಯಾರೋ ಕೈಗೆ ಬಳೆ ತೊಟ್ಕೊಂಡಿಲ್ಲ ನೀವು ನೀವು ನಿಮ್ಮನ್ನ ಗಂಡುಗಲಿ ಅನ್ಕಂಡ್ರೆ ಏಯ್ ಒಂದು ದೊಡ್ಡ ದೊಡ್ಡ ವ್ಯವಸ್ಥೆನೆ ಇದೆ ನಾವೇನಾದ್ರು ಕರೆ ಕೊಟ್ರೆ ನನ್ ಕಡಿಮೆ ಒಂದು ಒಂದ್ ಹತ್ತು ಸಾವಿರ ಜನ ಮೆಸೇಜ್ ಮಾಡಿದ್ದಾರೆ ಬಸ್ ಕಳಿಸ್ತೀನಿ ಕಾರ್ ಕಳಿಸ್ತೀನಿ ನಾವು ಬರ್ತೀವಿ ಜಗಣ ಒಂದ್ ಕರೆ ಕೊಡಿ ಅಂತ ನಾವು ನಿಮ್ ರೀತಿ ದಡ್ಡತನ ಕೆಲಸ ಮಾಡ್ಬೇಕು ಅಂತಂದ್ರೆ ಅವತ್ತ ಹೇಳ್ತಾರೆ ವೀರೇಂದ್ರ ಹೆಗ್ಡೆ ನಮ್ಮ ಜನ ನುಗ್ಗಕ್ಕೆ ರೆಡಿ ಇದಾರೆ ಅಂತ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ವೀರೇಂದ್ರ ಹೆಗ್ಡೆ ಅವ್ರ ಬರೇ ಖಾತೆ ನಾವೇನ ಕರೆ ಕೊಟ್ರೆ ನಾವ್ ವೀರೇಂದ್ರ ಹೆಗ್ಡೆ ಅವರಲ್ಲ ನಾವೇನ ಕರೆ ಕೊಟ್ರೆ ನಮ್ಮ ತಾಕತ್ತನ್ನ ನಮ್ಮ ನಾಲ್ಗೆನ ನಮ್ಮ ಪರ್ಸನಾಲಿಟಿನ ನಮ್ಮ ಯೋಗ್ಯತೆನ ನಂಬಿ ಬರುವಂತ ವ್ಯಕ್ತಿಗಳಿದಾರೆ ನಮ್ಮ ಹತ್ರ ಸಾವಿರಾರು ಕೋಟಿ ಹಣ ಇಲ್ದಿರ್ಬಹುದು ನಮ್ಮ ಹತ್ರ ಅಧಿಕಾರ ಇಲ್ದಿರ್ಬಹುದು ಆದರೆ ನಮ್ಮ ಕರೆಗೆ ಜನ ಬರ್ತಾರೆ ನಾನು ಕರೆ ಕೊಟ್ರೆ ಬೇರೆ ಕತೆ ಆಗುತ್ತೆ ಟೆಸ್ಟ್ ಮಾಡ್ಬೇಕಾ ಹೇಳಿ ಟೆಸ್ಟ್ ಮಾಡೋಣ ಸಮಸ್ಯೆ ಏನಿಲ್ಲ ಬಟ್ ಆದರೆ ನಿಮಗೂ ನಮಗೂ ಬೇಜಾನ್ ವ್ಯತ್ಯಾಸ ಇದೆ ನಿಮ್ಮ ಗುಂಡಾಯಿಸಮ್ಗೂ ನಮ್ಮ ನಂಬಿಕೆ ಪ್ರಜಾ ಪ್ರಜಾಶತ್ವ ವ್ಯವಸ್ಥೆನಲ್ಲಿ ನಾವು ಈ ಸರ್ಕಾರ ನಂಬಿದ್ದೀವಿ ಈ ಐ ಟಿ ನಂಬಿದ್ದೀವಿ ಈ ಪೊಲೀಸ್ ವ್ಯವಸ್ಥೆ ನಂಬಿದೀವಿ ಈ ನ್ಯಾಯಾಲಯ ನಂಬಿದ್ದೀವಿ ನ್ಯಾಯಾಲಯದಲ್ಲಿ ಮೊದಲ ಎಕ್ಸ್ಪರ್ಟ್ ಇಂಜೆಕ್ಷನ್ ಕೊಟ್ಟರು ತದನಂತರ ನ್ಯಾಯಾಲಯ ಕೊಟ್ಟಿದ್ದ ಇಂಜೆಕ್ಷನ್ ರದ್ದು ಮಾಡ್ತು ಈ ದೇಶದ ನ್ಯಾಯಾಲಯದಲ್ಲಿ ಇವತ್ತು ಕೂಡ ನ್ಯಾಯ ಸಿಗುತ್ತೆ ಇದೇ ಕೇಸಲ್ಲಿ ಹರ್ಷೇಂದ್ರನ್ ಕೇಸಲ್ಲಿ ಕೊಟ್ಟದಂತ ಎಕ್ಸ್ಪರ್ಟ್ ಇಂಜೆಕ್ಷನ್ ನ ಹೈಕೋರ್ಟ್ ರದ್ದು ಮಾಡಿದೆ ನಮ್ಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ನಮ್ಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇದೆ ಪೊಲೀಸ್ ನಂಬಿಕೆ ಇದೆ ಅವರು ಮಾಡ್ತಾ ಇರುವಂತ ಇನ್ವೆಸ್ಟಿಗೇಷನ್ ಮೇಲೆ ನಂಬಿಕೆ ಇದೆ ಅದನ್ನ ತೋರಿಸ್ತಾ ಇರುವಂತಹ ಮಾಧ್ಯಮಗಳ ಮೇಲೆ ನಂಬಿಕೆ ಇದೆ ಒಂದು ಒಂದ್ ಒಂದು ಆ ಕಡೆ ಈ ಕಡೆ ಕೆಲವು ಪೌಡರ್ ಮಾಧ್ಯಮಗಳು ಇರ್ತವೆ ಪೌಡರ್ ಟಿವಿ ಆ ಟಿವಿ ಟಿವಿ ಅಂತ ಬಟ್ ನಾನು ಹೇಳದೇನು ಅಂತಂದ್ರೆ ವಿ ವಿಲ್ ನಾಟ್ ಟೇಕ್ ಲಾಯಿನ್ ಟು ಹ್ಯಾಂಡ್ಸ್ ನಾವ್ ಯಾರು ಕಾನೂನ ಕೈ ತಗೊಂಡಲ್ಲ ನಾವ್ ಯಾರು ಗುಂಡ್ ರೀತಿ ವರ್ಕ್ ವರ್ತನೆ ಮಾಡಲ್ಲ ಜಸ್ಟ್ ಬಿಕಾಸ್ ನೀವು ಗುಂಡ ಅಂತಂದ್ರೆ ನಮ್ಗೆ ಆ ವರ್ತನೆ ಮಾಡಕ್ ಬರಲ್ಲ ಅಂತಲ್ಲ ನಮ್ಗೆ ಬರುತ್ತೆ ಆದ್ರೂ ಹದಿಮೂರ ಹದಿಮೂರು ಪಿಟ್ ಎಸ್ ಐ ಟಿ ಅವರು ಮುಗಿಸಿದಾರೆ ಎಸ್ ಐ ಟಿ ಅವರು ಮುಗಿಸಿದ್ಮೇಲೆ ಈಗ ತಾತ್ಕಾಲಿಕವಾಗಿ ಹದಿಮೂರು ಪಿಟ್ ಮುಗಿದ್ಮೇಲೆ ಒಂದು ಬ್ರೇಕ್ ಅನ್ನ ತಗೊಂಡಿದ್ದಾರೆ ನಮಗಿರೋ ಮಾಹಿತಿ ಪ್ರಕಾರ ಎಸ್ ಐ ಟಿಯ ಮುಖ್ಯಸ್ಥರಾದಂಥವರು ಆ ಗ್ರೌಂಡ್ ಸ್ಕ್ಯಾನಿಂಗ್ ಸ್ಕ್ಯಾನರ್ ಅನ್ನ ಬಳಸಲಿಕ್ಕೆ ಮಾತುಕತೆ ಸಭೆಗಳನ್ನ ನಡೆಸ್ತಾ ಇದಾರೆ ಮೋಸ್ಟ್ ಪ್ರಾಬಲಿ ಟೆಕ್ನಾಲಜಿಯನ್ನ ಗ್ರೌಂಡ್ ಸ್ಕ್ಯಾನಿಂಗ್ ಆ ಡಿವೈಸ್ ಗಳನ್ನ ಬಳಸಿ ಮೋಸ್ಟ್ಲಿ ಸ್ಕ್ಯಾನಿಂಗ್ ಮಾಡಲಿಕ್ಕೆ ಎಸ್ ಐ ಟಿ ಅವರು ಸಭೆಗಳನ್ನ ನಡೆಸ್ತಾ ಇದಾರೆ ಅಂತ ಮಾಹಿತಿ ಬಂತು ಆ ಜೊತೆಯಲ್ಲಿ ಇವತ್ತು ಸಂಜೆ ಸಂಜೆ ನಾಲ್ಕೂವರೆಗೆ ಸಮಾನ ಮನಸ್ಕರ ಸಭೆಯನ್ನ ಪ್ರೆಸ್ ಕ್ಲಬ್ ಅಲ್ಲಿ ಕರೆದಿದ್ದಾರೆ ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಅಟ್ಯಾಕ್ ಆಗಿದ್ದಕ್ಕೆ ಸಂಜೆ ನಾಲ್ಕೂವರೆಗೆ ಪ್ರೆಸ್ ಕ್ಲಬ್ಗೆ ಏನೋ ಸಮಾನ ಮನಸ್ಕರ ಸಭೆಯನ್ನ ಕರೆದಿದ್ದಾರೆ ಸಾಧ್ಯವಾದ್ರೆ ನೀವೆಲ್ಲ ಜಾಯ್ನ್ ಆಗಿ ನಾನು ಕೂಡ ಐ ವಿಲ್ ಟ್ರೈ ಟು ಜಾಯ್ನ್ ನಾಲ್ಕೂವರೆಗೆ ನಾನು ಬರ್ತೀನಿ ಯಾಕೆ ಅಂತಂದ್ರೆ ಈ ದೇಶದಲ್ಲಿ ಪ್ರಜಾ ವ್ಯವಸ್ಥೆ ಬದುಕಿದೆ ಆಮೇಲೆ ಪ್ರಜಾತಂತ್ರ ವ್ಯವಸ್ಥೆ ನಾವೆಲ್ಲ ನಂಬಿಕೆ ಇಟ್ಟಿದ್ದೀವಿ ಆಮೇಲೆ ನೀವು ಗುಂಡಗಳಾದ್ರೆ ನಮಗೂ ಗುಂಡಾ ಇಸಮ್ ಮಾಡಕ್ ಬರುತ್ತೆ ಆದ್ರೆ ನಿಮಗೂ ನಮಗೂ ವ್ಯತ್ಯಾಸ ಇದೆ ಎರಡು ಸ್ಕಾರ್ಪಿಯೋ ಒಂದು ಕಿತ್ತೋಗಿರೋ ಮಾರ್ತಿವೇ ನಾಲ್ಕು ಆಟೋ ಅರವತ್ತು ಜನ ಇಷ್ಟು ಉಚ್ಚಾಟ ಆಡ್ತೀರಾ ಅದೇ ಜಾಗದಲ್ಲಿ ಅದೇ ಜಾಗದಲ್ಲಿ ನಾವೇನಾದ್ರು ಒಂದು ಹತ್ತು ಸಾವಿರ ವೆಹಿಕಲ್ ತಗೊಂಬ ನಿಲ್ಸಿದ್ರೆ ಜನ ಬರದ್ರೆ ಎಲ್ಲ ಓಡಕ್ತೀರಾ ನೀವು ಎಲ್ಲ ಓಡಕ್ತೀರಾ ಯಾಕೆ ಧರ್ಮಸ್ಥಳಕ್ಕೆ ಸಾವುಕಾರ್ನ್ ಒಬ್ಬನೇ ಇರ್ಬೋದು ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಗಲ್ಲಿ ಗಲ್ಲಿಗೂ ಸಾಹುಕಾರ ಇದಾರೆ ಮರಿಬೇಡಿ ದುರಂಕಾರ ನಿಮ್ಮ ಒಬ್ಬರಿಗೆ ಅಲ್ಲ ನಿಮ್ಮ ದಣಿ ದೊಡ್ಡನೇ ಇರ್ಬೋದು ಆದ್ರೆ ಈ ದೇಶದ ಸಂವಿಧಾನ ಎಲ್ಲದಕ್ಕಿಂತ ಮಿಗಿಲು ಈ ದೇಶದ ಪ್ರಧಾನಿಗಿಂತ ಮೇಲೆ ಇರೋದು ಈ ದೇಶದ ಸುಪ್ರೀಂ ಕೋರ್ಟ್ ಗಿಂತ ಮೇಲೆ ಇರೋದು ಈ ದೇಶದ ಪ್ರೆಸಿಡೆಂಟ್ ಮೇಲೆ ಇರೋದು ಈ ದೇಶದ ಸಂವಿಧಾನ ಅದ್ರ ಕೆಳಗಡೆ ಎಲ್ಲರೂ ಕೆಲಸ ಮಾಡ್ತಾ ಇದಾರೆ ದಯಮಾಡಿ ದಯಮಾಡಿ ನಮ್ಮನ್ನ ನಮ್ಮನ್ನ ಪರೀಕ್ಷೆ ಮಾಡೋ ಕೆಲಸ ಮಾಡಕ್ ಹೋಗ್ಬೇಡಿ ನಾನು ಪಾಪ ಆ ಮಹೇಶ್ ತಿಮ್ರೋಡು ಆ ಇವ್ರ ಮೇಲೆ ಆ ಮೂರ್ ಜನ ಮೇಲೆ ಎಫ್ ಐ ಆರ್ ಮಾಡಿದಾರಂತೆ ಈಗ ಇವ್ರ ಮೂರ್ ಜನ ಮೇಲೆ ಮಾಡಿದ್ರೆ ಈ ಗೂಂಡಾಗಳನ್ನ ಕಲಿಸಿದೋನು ನಮ್ಗಿರೋಂತ ಮಾಹಿತಿ ಪ್ರಕಾರ ಹರ್ಷೇಂದ್ರ ಜೈನ್ ವೀರೇಂದ್ರ ಹೆಗ್ಡೆಯ ತಮ್ಮ ಈ ಗೂಂಡಾಗಳನ್ನ ಕಳಿಸಿದಾನೆ ಅಂತ ನಮ್ಗೆ ಒಂದು ಮಾಹಿತಿ ಇದೆ ನಾವು ನಾವು ಮಂಗಳೂರು ಪೊಲೀಸ್ ಅವ್ರು ಕೇಳದೇನು ಅಂತಂದ್ರೆ ಈ ಮಹೇಶ್ ತಿಮ್ರೋಡು ಆ ಇವರು ಆ ಏನು ಆ ಒಂದು ವಾಲಂಟಿ ರಿಟೈರ್ಮೆಂಟ್ ತಗೊಂಡ್ರಲ್ಲ ಆ ಪೊಲೀಸರು ಮತ್ತೆ ಸಮೀರ್ ಮೇಲೆ ಎಫ್ಐಆರ್ ಮಾಡಿದಾರಲ್ಲ ಈಗ ಹರ್ಷೇಂದ್ರ ಜೈನೋ ವೀರೇಂದ್ರ ಹೆಗಡೆ ತಮ್ಮ ಈ ಗುಂಡಾಗಳನ್ನ ಕಳಿಸಿದಾರೆ ಅಂತ ಒಂದು ಸಣ್ಣ ಮಾಹಿತಿ ಇದೆ ನಮ್ಮ ಪ್ರಶ್ನೆ ಏನು ಅಂತಂದ್ರೆ ಹರ್ಷೇಂದ್ರ ಜೈನ್ಗೆ ನೋಟಿಸ್ ಕೊಟ್ಟು ನಿಮಗೆ ಈ ಗುಂಡಾಗಳನ್ನ ಕಳಿಸಿದ್ದು ಹರ್ಷೇಂದ್ರ ಜೈನ್ ಅಂತಂದ್ರೆ ಅವರ ಮೇಲೆ ಎಫ್ಐಆರ್ ಮಾಡಬೇಕು ಮಂಗಳೂರು ಪೊಲೀಸರು ಈ ದೇಶದ ಸಂವಿಧಾನಕ್ಕೆ ಅಕಸ್ಮಾತ್ ಅವರೇನಾದರೂ ಈ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಇದ್ರೆ ಹರ್ಷೇಂದ್ರ ಜೈನ್ ಮೇಲೆ ಎಫ್ಐಆರ್ ಆಗಬೇಕು ಇವತ್ತು ವಿ ಆರ್ ಮೀಟಿಂಗ್ ಇವತ್ತು ಸರ್ಕಾರವನ್ನ ಭೇಟಿ ಮಾಡ್ತಾ ಇದ್ದೀವಿ ಸರ್ಕಾರ ಅಂದ್ರೆ ಸಿಎಂ ಸಂಬಂಧಪಟ್ಟವ್ರನ್ನ ಭೇಟಿ ಮಾಡ್ತಾ ಇದೀವಿ ವಿ ವಿಲ್ ನಾಟ್ ಅಲೋ ಈ ಹುಚ್ಚಾಟನ ನಾವ್ ಯಾರು ಸಹಿಸ್ಕೊಳ್ಳಲ್ಲ ಧರ್ಮಸ್ಥಳಕ್ಕೆ ಒಬ್ಬನೇ ಸಹಕಾರ ಕರ್ನಾಟಕದ ಗಲ್ಲಿ ಗಲ್ಲಿನಲ್ಲೂ ಸಹಕಾರ ಅರ್ಥ ಮಾಡ್ಕೊಳ್ರಿ ನಿಮ್ಗೆ ಯಾವ್ದೋ ದುಡ್ಡು ಇರಬಹುದು ಬಟ್ ಬೇರೆಯವ್ರ ಹತ್ರ ಹಣನೂ ಇದೆ ಪವರ್ ಇದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಬುದ್ಧಿ ಶಕ್ತಿ ಇದೆ ನಿಮ್ಮ ಉಚ್ಚಾಟನ ನಿಮ್ಮ ಎರಡು ಸ್ಕಾರ್ಪಿಯೋ ಒಂದು ಕಿತ್ತೋಗಿರೋ ಮಾಡ್ತೀವನೋ ನಾಲ್ಕು ಆಟೋ ಅರವತ್ತು ಜನಕ್ಕೆ ಇಷ್ಟು ಪೊಗರಿದ್ರೆ ಅಲ್ಲಿ ಹತ್ತು ಸಾವಿರ ಗಾಡಿನ ತಂದ್ ಬೇಕಾರೆ ಕರ್ನಾಟಕದ ಮೂಲೆ ಮೂಲೆಯಿಂದ ತಂದು ನಿಲ್ಸೋ ಕೆಪಾಸಿಟಿ ಇದೆ ನಾವೇನಾದ್ರು ಆರು ಲಕ್ಷ ಜನ ವಾಕ್ ಅಲ್ಲಿ ಏನಾದರೂ ಬಂದ್ರೆ ನಿಮ್ಮ ಗತಿ ಏನಾಗತ್ತೆ ಆ ಮಂಜುನಾಥನೇ ಬಲ್ಲ ಮಂಜುನಾಥನ್ಗೂ ನನ್ ಕನ್ಸಲ್ಲಿ ಮಂಜುನಾಥ ಬಂದಿದ್ದ ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಇಬ್ರು ಬಂದಿದ್ರು ಅವ್ರ ಅವ್ರಿಬ್ರು ಹೇಳಿದಾರೆ ನಾವು ಧರ್ಮಸ್ಥಳ ಬಿಟ್ಟು ಸ್ವಲ್ಪ ದಿವಸ ಹೊರಗಡೆ ಹೋಗ್ತಾ ಇರಕ್ಕೆ ಆಗ್ತಾ ಇಲ್ಲ ಆಮೇಲೆ ಎಲ್ಲಿ ಇರ್ತೀರಾ ಅಂತ ಕೇಳಿದ್ರೆ ನೀವ್ ಯಾರ್ಯಾರು ಭಕ್ತಿರೋ ಮಂಜುನಾಥನ ನಿಂತೀರೋ ಅವ್ರ ಎಲ್ಲಾರ ಮನ್ಸಲ್ಲಿ ನಾವ್ ಇರ್ತೀವಿ ನಾನ್ ಕೇಳಿದೆ ನನ್ ಮನ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿನ್ ಮನ್ಸಲ್ಲಿ ಇದ್ದೇ ಇರ್ತೀವಿ ಅಂತ ಹೇಳಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಹೇಳಿದಾರೆ ಅಣ್ಣಪ್ಪ ಸ್ವಾಮಿ ಮತ್ತೆ ಮಂಜುನಾಥ ಸ್ವಾಮಿ ತಾತ್ಕಾಲಿಕವಾಗಿ ಟ್ರಿಪ್ ಹೋಗ್ತಾ ಟ್ರಿಪ್ ಹೋಗ್ತಾ ಅಂತ ನಾನು ಕೇಳಿಸ್ತಾಪ ಓಕೆ ಈಗ ಎಂಟುನೂರು ವರ್ಷ ಮುಂದೆ ಬಂದಂತ ಅಣ್ಣಪ್ಪ ಸ್ವಾಮಿ ಮತ್ತೆ ಧರ್ಮಸ್ಥಳ ಮಂಜುನಾಥ ಅಲ್ಲಿ ನಡೀತಾ ಇರುವಂತ ಗಲಾಟೆಗಳು ಈಗ ಧರ್ಮಸ್ಥಳದ ಹೆಸರು ಕತ್ಕೊಂಡ್ರೆ ನಿಮ್ಗೆ ಏನೋ ಅದು ಬೇಜಾರಾಗುತ್ತೆ ಧರ್ಮಸ್ಥಳದಲ್ಲಿ ಏನೋ ಅರವತ್ತು ಜನ ಎಪ್ಪತ್ತು ಜನ ಗೂಂಡಾಗಳ ರೀತಿ ಹೊಡೆದ್ರೆ ಧರ್ಮಸ್ಥಳದ ಹೆಸರು ಕೆಟ್ಟೋಗಲ್ವಾ ನಿಮ್ ಉದ್ದೇಶ ಫುಲ್ ಫುಲ್ ಪ್ರೀಪ್ಲಾನ್ಡು ನೀವು ನಿನ್ನೆ ಆಗ್ತಾ ಇರುವಂತ ಗಲಾಟೆ ಅಚಾನಕ್ ಆಗ ಇದು ತುಂಬಾ ವೆಲ್ ಪ್ಲಾನ್ಡು ಹರ್ಷೇಂದ್ರ ಜೈನ್ ನ ಇನ್ವಾಲ್ವ್ಮೆಂಟ್ ಇದೆ ಅಂತ ನಮಗೆ ಮಾಹಿತಿ ಇದೆ ಮಂಗಳೂರು ಪೊಲೀಸು ವೀರೇಂದ್ರ ಜೈನ್ ವೀರೇಂದ್ರ ಹೆಗಡೆ ತಮ್ಮ ಹರ್ಷೇಂದ್ರನ್ ನೋಟಿಸ್ ಕೊಡಬೇಕು ಆತನೇ ಮುನ್ನೂರ ಮೂವತ್ತೊಂಬತ್ತು ಜನರ ಮೇಲೆ ಎಕ್ಸ್ಪರ್ಟ್ ಇಂಜೆಕ್ಷನ್ ತಗೊಂಡಿದ್ದ ಅದೇ ಹರ್ಷೇಂದ್ರ ಜೈನು ಈ ಗೂಂಡಾಗಳನ್ನ ಹಣ ಕೊಟ್ಟು ಕಳಿಸಿ ಗಲಾಟೆ ಮಾಡಿಸಿದಾನೆ ಅಂತ ಒಂದು ಮಾಹಿತಿ ಇದೆ ಮಂಗಳೂರು ಪೊಲೀಸು ಹರ್ಷೇಂದ್ರ ಜೈನ್ಗೆ ನೋಟಿಸ್ ಕೊಡಬೇಕು ಇಂಟ್ರಾಗೇಟ್ ಮಾಡಬೇಕು ತಪ್ ಮಾಡಿದ್ರೆ ಎಫ್ಐಆರ್ ಮಾಡಿ ಹರ್ಷಂದ್ರ ಜೈನ್ ಒಳಗಡೆ ಹಾಕಬೇಕು ಧನ್ಯವಾದಗಳು